ಸ್ನೇಹಿತರೆ, ಮಹಾಕುಂಭ ಮೇಳದ ಈ 5 ಕ್ರೇಜಿ ಫ್ಯಾಕ್ಟ್ಗಳು ಕೊನೆಯದು ಮಾತ್ರ ನಿಮ್ಮನ್ನು ಬೆರಗಾಗಿಸುತ್ತದೆ. ಮೊದಲನೆಯದ್ದು, ಮಹಾಕುಂಭಮೇಳ 2025 ಜಗತ್ತಿನ ಅತಿ ದೊಡ್ಡ ಹ್ಯೂಮನ್ ಗ್ಯಾದರಿಂಗ್ ಆಗಿದೆ. ಏಕೆಂದರೆ ಈ ಕುಂಭಮೇಳದಲ್ಲಿ 45 ಕೋಟಿಗಿಂತಲೂ ಹೆಚ್ಚಿನ ಜನ ಭಾಗವಹಿಸುವ ಸಾಧ್ಯತೆ ಇದೆ. ಇದು ಭಾರತ ದೇಶದ 32.14% ಪಾಪ್ಯುಲೇಷನ್ ಆಗಿದೆ. ಎರಡನೆಯದ್ದು, ಜಗತ್ತಿನ ಅತಿ ದೊಡ್ಡ ಹ್ಯೂಮನ್ ಗ್ಯಾದರಿಂಗ್ನೊಂದಿಗೆ ಇದು ಜಗತ್ತಿನ ಅತಿ ಶ್ರೀಮಂತ ಗ್ಯಾದರಿಂಗ್ ಕೂಡ ಆಗಿದೆ. ಏಕೆಂದರೆ ಈ ಮಹಾಕುಂಭ ಮೇಳದ ಆಯೋಜನೆಗಾಗಿ ಭಾರತ ಸರ್ಕಾರ 6,500 ಕೋಟಿ ರೂಪಾಯಿಗಳನ್ನು ವ್ಯವಸ್ಥಾ ಇದೆ. ಈ ಮಹಾಕುಂಭಮೇಳ 2025ಕ್ಕಾಗಿ ಪ್ರಯಾಗ್ರಾಜ್ನಲ್ಲಿ 4,000 ಎಕರೆ ಹೆಕ್ಟೇರ್ ಅಂದರೆ 40 ಕಿಲೋಮೀಟರ್ಗಿಂತಲೂ ಹೆಚ್ಚಿನ ಪ್ರದೇಶದಲ್ಲಿ ಟೆಂಟ್ ಸಿಟಿಯನ್ನು ನಿರ್ಮಿಸಲಾಗ್ತಾ ಇದೆ. ಇದರಲ್ಲಿ 10 ಲಕ್ಷ ಜನರು ವಾಸಿಸುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಕಾರಣದಿಂದಾಗಿ ಈ ಟೆಂಟ್ ಸಿಟಿ ಜಗತ್ತಿನ ಅತಿ ದೊಡ್ಡ ಮಾನವ ನಿರ್ಮಿತ ಟೆಂಟ್ ಸಿಟಿಯಾಗಿದೆ. ನಾಲ್ಕನೆಯದ್ದು, ಜಗತ್ತಿನ 8 ಸಣ್ಣ ದೇಶಗಳ ಒಟ್ಟು ಜನಸಂಖ್ಯೆಗಿಂತಲೂ ಹೆಚ್ಚಿನ ಸಂಖ್ಯೆಯ ಯೋಧರನ್ನು ನಿಯೋಜಿಸಲಾಗಿದೆ. ಸರಿಸುಮಾರು 1.25 ಲಕ್ಷಕ್ಕಿಂತಲೂ ಹೆಚ್ಚಿನ ಯೋಧರನ್ನು ಮಹಾಕುಂಭಕ್ಕೆ ನಿಯೋಜಿಸಲಾಗಿದೆ. ಐದನೆಯದ್ದು, ಈ ಭವ್ಯ ಹಾಗೂ ದಿವ್ಯ ಮಹಾಕುಂಭದ ಅತಿ ದೊಡ್ಡ ರೆಕಾರ್ಡ್ ಏನು ಅಂತ ಹೇಳಿದ್ರೆ, 3 ದಿನಗಳ ಮಟ್ಟಿಗೆ ಪ್ರಯಾಗ್ರಾಜ್ನ ಜನಸಂಖ್ಯೆ ಜಗತ್ತಿನ 41 ದೇಶಗಳ ಜನಸಂಖ್ಯೆಗಿಂತ ಜಾಸ್ತಿ ಇರಲಿದೆ. ಜನವರಿ 28, 29, 30ರಂದು ಈ 3 ದಿನದಲ್ಲಿ ಪ್ರಯಾಗ್ರಾಜ್ನಲ್ಲಿ 6.5 ಕೋಟಿ ಜನರು ಉಪಸ್ಥಿತರಿರುತ್ತಾರೆ. ಇದಲ್ಲದೆ ದೇಶದ ಡೆಲ್ಲಿ, ಮುಂಬೈ, ಕೋಲ್ಕತ್ತಾ ಹಾಗೂ ಚೆನ್ನೈ ಸಮೇತ ಇರುವ ಜಗತ್ತಿನ ಯಾವುದೇ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇರುವ ನಗರ ಪ್ರಯಾಗ್ರಾಜ್ ಆಗಿರುತ್ತದೆ. ನೀವು ಕೂಡ ಈ ದಿವ್ಯ ಹಾಗೂ ಭವ್ಯ ಮಹಾಕುಂಭಕ್ಕೆ ಭೇಟಿ ನೀಡ್ತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ.